ಪ್ರೇಮಜೀವಿಯ ಕಥಾ ಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಒಂದು ಪ್ರೀತಿಯನ್ನು ಉಳಿಸಿಕೊಳ್ಳುವ ಸಲುವಾಗಿ ಮತ್ತೊಂದು ಪ್ರೀತಿಯನ್ನು ಕಳೆದುಕೊಂಡಾಗ ಆಗುವಂತಹ ನೋವು ನಷ್ಟ ಎಂಥದ್ದು ಅನ್ನೋದನ್ನು ಈ ಕತೆ ನಿಮಗೆ ಪ್ರಸ್ತುತಪಡಿಸುತ್ತೆ. ಅಮ್ಮ ಅಮ್ಮ ಎದ್ದೇಳಮ್ಮ, ಇದ್ಯಾವುದೋ ಹೊಸ ಪ್ರಪಂಚನಮ್ಮ, ನನಗೆ ಯಾರೂ ಗೊತ್ತಾಗ್ತಾ ಇಲ್ಲಮ್ಮ, ಭಯವಾಗ್ತಿದೆ ಅಮ್ಮ, ಸುತ್ತಮುತ್ತಲು ಜನ ಎಲ್ಲ ನಿಂತಿದ್ದಾರಮ್ಮ, ಎದ್ದೇಳಮ್ಮ. ಮುಗ್ಧವಾಗಿ ಅಳುತ್ತಿದೆಯೇನೋ ಎನ್ನುವಂತಿತ್ತು ಹಸುಗೂಸಿನ ಪರಿಸ್ಥಿತಿ. ಅದಿನ್ನೂ 15 ದಿನದ ಹಸುಕಂದ. ಆದರೆ ಆ ತಾಯಿ ಏಳಲೇ ಇಲ್ಲ. ಮೊಲೆ ಹಾಲು ಕುಡಿಯುವ ಮಗುವಿಗೇನು ಗೊತ್ತು ತನ್ನ ತಾಯಿ ನನ್ನಿಂದ ದೂರವಾಗಿದ್ದಾಳೆ ಎನ್ನುವುದು. ವಿಧಿ ಅದೆಂಥ ಘನಘೋರ ಅಲ್ಲವಾ? ಅವಳನ್ನು ಕಳೆದುಕೊಂಡ ನೋವು ಸುತ್ತಮುತ್ತಲಿನವರಲ್ಲಿತ್ತು. ಹಾಗಂತ ಅವಳೇನು ಅನಾಥಳಾಗಿರಲಿಲ್ಲ, ಆದರೆ ಅನಾಥಳಂತೆ ಸತ್ತಿದ್ಲು. ಆ ಮಗು ಖಂಡಿತವಾಗಿಯೂ ಅನಾಥವಾಗಿ ಬಿಟ್ಟಿತ್ತು. ಆ ತಾಯಿ ಸತ್ತಿದ್ದು ಯಾವ ರೀತಿ ಅಂತೀರಾ? ಹಸಿವಿನಿಂದ, ಬರೀ ಹಸಿವಲ್ಲ ಅದು, ರಣರಣ ಹಸಿವಿನಿಂದ, ಬಾಣಂತಿ ಸನ್ನಿ ಬೇರೆ, ಜೊತೆಗೆ ತನ್ನವರನ್ನೆಲ್ಲ ತಾನೇ ದೂರ ಮಾಡ್ಕೊಂಡ್ಬಿಟ್ನಲ್ಲ ಅನ್ನೋ ನೋವಿನಿಂದ. ಅವಳಿಗೆ ಯಾರೂ ಇರಲಿಲ್ವಾ? ಇಲ್ಲ, ಎಲ್ಲರೂ ಇದ್ದರು. ಚಂದದ ಮನೆ ಇತ್ತು, ಪ್ರೀತಿಸುವ ಅಪ್ಪ ಇದ್ದರು, ಮುದ್ದಿಸುವ ಅಮ್ಮ ಇದ್ದರು, ಲಾಲಿಸುವ ಅಜ್ಜಿ ಇದ್ದರು, ಕತೆ ಹೇಳುವ ಅಜ್ಜ ಇದ್ದರು. ಎಲ್ಲರೂ ಕೂಡಿದ್ದ ಕೂಡು ಕುಟುಂಬ ಅದು. ಚೆನ್ನಾಗಿಯೇ ಓದ್ತಾ ಇದ್ಲು, ತಕ್ಕ ಮಟ್ಟಿಗೆ ದುಡ್ಡು ಕಾಸಿನಲ್ಲೂ ಚೆನ್ನಾಗಿಯೇ ಇದ್ದರು. ಕಾಲೇಜು ಕಲಿಯೋ ವಯಸ್ಸು, ಹುಚ್ಚುಕೋಡಿ ಮನಸ್ಸು, ಅದು 16ರ ವಯಸ್ಸು ಅನ್ನೋ ಹಾಗೆ ಹಾದಿ ತಪ್ಪಿಬಿಟ್ಲು. ಅವನ್ಯಾರೋ ಬಂದ, ಒಂದೇ ಸಲಕ್ಕೆ ಭೇಟಿಯಾದ. ಹೆತ್ತವರ 16 ವರ್ಷದ ಮುತುವರ್ಜಿ, ಕಾಳಜಿ, ಪ್ರೀತಿ ಎಲ್ಲದಕ್ಕೂ ಮೀರಿದ ಜೊತೆಗಾರನಾಗ್ಬಿಟ್ಟ. ಮಗಳು ದಾರಿ ತಪ್ಪಿದ್ದಾಳೆ ಅನ್ನೋದು ಗೊತ್ತಾಗಿತ್ತು. ಮನೆಯವರಿಗೆ ಯಥಾಪ್ರಕಾರವಾಗಿ ನೋವಾಗಿತ್ತು. ವಿರೋಧಿಸಿದ್ರು, ನೀನಿನ್ನೂ ಚಿಕ್ಕ ಹುಡುಗಿ, ಕಾಲೇಜ್ ಕಲ್ತ್ಕೋ, ಒಳ್ಳೆ ಭವಿಷ್ಯ ರೂಪಿಸ್ಕೋ, ಈ ಪ್ರೀತಿ ಗೀತಿ ಎಲ್ಲ ಅದೇನದು ಹುಚ್ಚು, ಬಿಟ್ಬಿಡೋದು, ಈ ವಯಸ್ಸಿನಲ್ಲಿ ಆಗೋ ಅಂಥದ್ದೇ ಅಮ್ಮ ತಿಳಿ ಹೇಳಿದ್ರು. ಅಪ್ಪ ಗದರಿದ್ದ. ಯಾವತ್ತೂ ಮೊಮ್ಮಗಳಿಗೆ ನೋವನ್ನೇ ಉಂಟು ಮಾಡದ ಅಜ್ಜ ಅಜ್ಜಿ ಸಹ, ಏನಮ್ಮ ಇದು, ನಮ್ಮ ಮನೆತನಕ್ಕೆ ಇವೆಲ್ಲ ಆಗ್ಬರೋದಿಲ್ಲ, ಪ್ರೀತಿಯಂತೆ ಗೀತಿಯಂತೆ, ಮನೆತನದ ಮರ್ಯಾದೆ ಇರುತ್ತಾ, ನನ್ನ ಮರ್ಯಾದೆ ಏನಾಗಬೇಕು, ಇಷ್ಟು ವರ್ಷ ನಾವು ಹೀಗೆಲ್ಲ ನಡ್ಕೊ ಬಂದಿರಲಿಲ್ಲ, ಜನ ಆಡ್ಗಳಂಗೆ ಮಾಡಬೇಡ, ಪ್ರೀತಿ ಮದುವೆಯೆಲ್ಲ ಮುಂದೆನೂ ಆಗುತ್ತೆ, ಆದರೆ ಈಗ ನೀನು ಏನು ಓದ್ತಾ ಇದೆಯಾ ಅದನ್ನು ಓದು, ಸುಮ್ಮನೆ ಎಳೆ ಮಕ್ಕಳೆಲ್ಲ ನಮ್ಮ ಎದೆ ಮಟ್ಟಕ್ಕೆ ನಿಂತ್ಕೊಂಡು ನಮಗೆ ಬುದ್ಧಿ ಹೇಳಂಗಾದರು ತಾತ ರೇಗಿದ್ದ. ಆದರೆ ಯಾರು ಏನೇ ಹೇಳಿದರೂ ಅವಳು ಯಾಕೋ ಮನಸ್ಸನ್ನು ಬದಲಾಯಿಸಲೇ ಇಲ್ಲ.
ಅವರನ್ನು ಉಪೇಕ್ಷಿಸಿ ಕಡೆಗೂ ಸ್ನೇಹಿತರ ಸಮ್ಮುಖದಲ್ಲಿ ಮದುವೆನೂ ಆಗಿಬಿಟ್ಟಿದ್ಲು. ಮದುವೆ ಆದಮೇಲೆ ಅವನಿಗೆ ಯಾರೂ ಇರಲಿಲ್ಲ, ಅವನೊಬ್ಬ ಅನಾಥ. ಹೀಗಾಗಿ ತನ್ನ ಮನೆಗೆ ಕರ್ಕೊಂಡು ಬಂದುಬಿಟ್ಟಿದ್ಲು. ಅವರಿಬ್ಬರನ್ನು ನೋಡಿ ಕೆಂಡಾಮಂಡಲವಾಗಿದ್ದಂತಹ ಅಪ್ಪ ಬಾಗಿಲನ್ನು ಹಾಕಿದವನು ತೆಗೆಯಲೇ ಇಲ್ಲ. ಅವನು ಸಮಾಧಾನ ಮಾಡಿದ, ಯೋಚನೆ ಮಾಡಬೇಡ, ಇದೆಲ್ಲ ಆಗುವಂಥದ್ದೇ, ಸರಿ ಹೋಗುತ್ತೆ ಬಿಡು ಅವನು ಹೇಳಿದ್ದ. ಅವಳು ಸುಮ್ಮನಾಗಿದ್ಲು. ಕೆಲ ದಿನ, ಕೆಲ ತಿಂಗಳು, ಕೆಲ ವರ್ಷ ಎಲ್ಲವೂ ಚೆನ್ನಾಗಿಯೇ ನಡೆದಿತ್ತು. ಅವನು ಒಳ್ಳೆ ಹುಡುಗ, ಕಷ್ಟಪಟ್ಟು ಕೆಲಸ ಮಾಡೋನು, ಹೆಂಡ್ತಿನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಂದ್ಕೊಂಡಿದ್ದ. ಯಾಕಂದರೆ ಪ್ರೀತಿ ಮಾಡಿ ಹಾಳಾಗ್ಬಿಟ್ರು ಅನ್ನೋ ಮಾತು ಯಾರಿಂದಲೂ ಬರಬಾರ್ದು ಅನ್ನೋದು ಅವನ ಒಂದು ಮನದಿಂಗಿತ. ಸರಿ, ಆ ದೇವರು ಅನ್ನೋನು ಅದೆಂತಹ ಖತರ್ನಾಕ್ ಅಂದರೆ ಅವನಿಗೆ ಯಾರೂ ಕೂಡ ತನ್ನನ್ನು ನೆನಪಿಸಿಕೊಳ್ಳದೇ ಇರೋದು ಇಷ್ಟವಾಗೋದೇ ಇಲ್ಲ. ಇವರ ಬದುಕಿನಲ್ಲೂ ಅಡ್ಡ ಬಂದು ಬಿಟ್ಟಿದ್ದ. ಅವತ್ತೊಂದು ದಿನ ಅವಳ ತೊಡೆ ಮೇಲೆ ಮಲಗಿ ಇವನು ಹೇಳಿದ್ದ, ಒಂದು ಬೆಚ್ಚನೆ ಗೂಡಿರಲು, ವೆಚ್ಚಕ್ಕಿಷ್ಟು ಹೊನ್ನಿರಲು, ಮೆಚ್ಚಿದ ಸತಿ ಜೊತೆಗಿರಲು, ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದನ ಸರ್ವಜ್ಞ. ಅದೆಷ್ಟು ನಿಜ ಅಲ್ವಾ ಈ ಮಾತು? ಅವಳನ್ನು ಆಲಂಗಿಸಿ ಹೇಳಿದಾಗ ಅವಳು ತನ್ನ ಮುಂಗುರುಳ ರಾಶಿಯಲ್ಲಿ ಅವನನ್ನು ಬಿಗಿದಪ್ಪಿದ್ದಳು. ಆದರೆ ಪ್ರತಿ ಕ್ಷಣ ಅವಳಿಗೆ ತನ್ನ ಮನೆ ನೆನಪಾಗ್ತಾ ಇತ್ತು, ತವರು ಮನೆ ನೆನಪಾಗ್ತಾ ಇತ್ತು. ಆಗೆಲ್ಲ ಅವನು ಹೇಳ್ತಾ ಇದ್ದ, ನೀನೇನು ಭಯಪಡಬೇಡ, ಸ್ವಲ್ಪ ದಿನ ಎಲ್ಲವೂ ತಣ್ಣಗಾಗಲಿ, ನಾನೇ ಹೋಗ್ತೀನಿ, ನಾನೇ ಹೋಗಿ ಅವರ ಹತ್ರ ಕಾಲು ಹಿಡಿದು ಕ್ಷಮೆ ಕೇಳ್ತೀನಿ, ಆಯಿತಾ? ನನಗೆ ನೀನು ಖುಷಿಯಾಗಿರೋದಷ್ಟೇ ಮುಖ್ಯ. ಅವಳನ್ನು ಮತ್ತೆ ಮತ್ತೆ ಸಮಾಧಾನ ಪಡಿಸ್ತಲೇ ಇದ್ದ. ಆ ದಿನವೂ ಬಂದೇ ಬಿಡ್ತು. ಅವಳು ತಾಯಿ ಆಗ್ತಿದ್ದೀನಿ ಅಂತ ತನ್ನ ಗಂಡನಿಗೆ ಹೇಳಿದ್ಲು. ಅದನ್ನು ಕೇಳಿ ಅವನಿಗೆ ಆಕಾಶವೇ ತನ್ನ ಕೈಗೆ ಸಿಕ್ಕ ಅನುಭವ, ಸ್ವರ್ಗಕ್ಕೆ ತಾನೇ ಕಿಚ್ಚು ಹಚ್ಚಿಬಿಟ್ಟೆನೇನೋ ಎನ್ನುವಷ್ಟು ಆನಂದ. ಏನಾದರೂ ಮಾಡಿ ನಿನ್ನ ಸೀಮಂತಕ್ಕೆ ನಿನ್ನ ಮನೆಯವರನ್ನು ನಾನು ಕರ್ಕೊಂಬರ್ತೀನಿ ಅಂದಿದ್ದ. ಅವನಿಗೆ ಸಂಬಂಧ ಬೇಕಿತ್ತು. ಇನ್ಫ್ಯಾಕ್ಟ್ ಅವನು ಸೀಮಂತಕ್ಕೆ ಕರೆಯೋದಕ್ಕೂ ಅವರ ಮನೆ ಮುಂದೆ ಹೋಗಿದ್ದ. 9 ತಿಂಗಳು ತುಂಬ್ತಾ ಇರಬೇಕಾದ್ರೆ ಅವರ ಮನೆಗೆ ಬಂದವನನ್ನು ಮಾತನಾಡಿಸೋದಕ್ಕೆ ಮನೆಯಲ್ಲಿ ಆಗ ಇದ್ದದ್ದು ಇಬ್ಬರೇ, ತಾಯಿ ಮತ್ತು ಅಜ್ಜಿ. ತಾಯಿಗೆ ಹೇಳಿದ್ದ, ನಿಮ್ಮ ಮಗಳು ತಾಯಿ ಆಗ್ತಾ ಇದ್ದಾರೆ, ನೀವು ಅಜ್ಜಿ ಆಗ್ತಿದ್ದೀರಾ, ಆದರೆ ಅವಳಿಗೇನೋ ತವರು ಮನೆ ಬಯಕೆ ಬಹಳ ಇದೆ, ನೀವೊಂದು ಸಾರಿ ಬಂದು ನೋಡ್ತೀರಾ? ತುಂಬಾ ವಿನಮ್ರವಾಗಿ ಕೇಳಿದ್ದ. ಅಜ್ಜಿ, ಆಹಾ ಹಾ ಹಾ, ಈಗ ಬಂದ್ಬಿಟ್ಟ, ಇಷ್ಟು ತಿಂಗಳೆಲ್ಲೋ ಹೋಗಿದ್ದೆ, ನಮ್ಮನ್ನು ದೂರ ಮಾಡಿಬಿಟ್ಟೆಲ್ಲ ನಮ್ಮ ಮೊಮ್ಮಗಳಿಂದ, ಅದೆಲ್ಲಿಂದ ಬರ್ತಿರೋ ನೀವೆಲ್ಲ, ಕಣ್ಣೀರು ಹಾಕಿದ್ರು. ಆದರೆ ಅಷ್ಟರಲ್ಲೇ ಹಠಾತ್ತನೆ ಹಿಂದಿನಿಂದ ಯಾರೋ ಒದ್ದಂಗಾಯಿತು. ಯಾರು? ಹಿಂದೆ ತಿರುಗಿ ನೋಡಿದ. ಅವನಿಗೆ ಅದು ಸಹಜ ಆಗಿತ್ತು. ಅಲ್ಲಿ ಅವಳ ಅಪ್ಪ ಇದ್ದ. ಅಪ್ಪನ ಕೋಪಕ್ಕೆ ಅವನು ನಲುಗಿ ಹೋಗಿದ್ದ.
ಮನ ಬಂದಂತೆ ಬೈದರು, ಥಳಿಸಿದ್ರು. ಆದರೂ ಅವರ ಕಾಲನ್ನು ಹಿಡ್ದ, ತಾತನ ಕಾಲನ್ನು ಹಿಡ್ದ. ನೋಡಿ, ನಾನು ಮಾಡಿದ್ದು ತಪ್ಪು ಅಂತ ನನಗೆ ಗೊತ್ತಿದೆ, ಆದರೆ ನಿಮ್ಮ ಮಗಳು ನಿಜಕ್ಕೂ ದೇವತೆ, ಅವಳನ್ನು ನೀವು ಹಾಗೆ ಬೆಳೆಸಿದ್ದೀರಾ, ನಿಮ್ಮ ಒಂದು ಗುಣಗಳೇ ಅವಳಿಗೆ ಬಂದಿದೆ. ಅವಳು ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾಳೆ ಅಂದರೆ ನಾನು ಕೂಡ ಅವಳನ್ನ ಯಾವತ್ತೂ ನೋಯಿಸಿಲ್ಲ. ನಾನೊಬ್ಬ ಅನಾಥ, ನನಗೆ ಯಾರೂ ಇಲ್ಲ, ನನಗೆ ನಿಮ್ಮ ಸಂಬಂಧಗಳೆಲ್ಲ ಬೇಕು. ಅವತ್ತು ನಾನು ತಪ್ಪು ಮಾಡಿದೆ, ಆ ಥರ ಮಾಡಿ ಮದುವೆ ಆಗಿದ್ದು ತಪ್ಪು. ಆದರೆ ನೀವೆಲ್ಲಿ ಅವಳನ್ನು ಬೇರೆ ಯಾರಿಗೋ ಕೊಟ್ಬಿಡ್ತೀರೋ ಅನ್ನೋ ಆತಂಕದಲ್ಲಿ ನಾನು ಮದುವೆ ಆದನೇ ಹೊರತು ಬೇರೆ ಯಾವ ಉದ್ದೇಶದಿಂದಲೂ ಅಲ್ಲ. ದಯಮಾಡಿ ಕ್ಷಮಿಸಿ, ನಮ್ಮನ್ನು ಒಪ್ಕೊಳ್ಳಿ. ನಮಗೆ ಜೀವನ ಮಾಡೋದಕ್ಕಾಗ್ತಾ ಇಲ್ಲ ಅಂತ ಅಲ್ಲ, ನಿಮ್ಮನ್ನು ಬಿಟ್ಟು ಇರೋದಕ್ಕೆ ಆಗ್ತಾ ಇಲ್ಲ. ಯಾರೋ ಏನೋ ಹೇಳಿದರು ಅಂತ ನಮ್ಮ ಬಗ್ಗೆ, ನಮ್ಮ ಒಂದು ಪ್ರೀತಿ ಬಗ್ಗೆ ನೀವು ಶಂಕೆ ಪಡಬೇಡಿ. ನಾವು ಜೀವನ ಪೂರ್ತಿ ಚೆನ್ನಾಗಿರ್ತೀವಿ. ಬೇಡ್ಕೊಂಡ, ಮತ್ತೆ ಮತ್ತೆ ಬೇಡಿಕೊಳ್ತಲೇ ಇದ್ದ. ಅವರ ಮನಸ್ಸು ಬದಲಾಗಲಿಲ್ಲ. ಇನ್ನೇನು ಅವನು ಮಾತನಾಡ್ದ, ನೀವು ಬರೋವರೆಗೂ ನಾನು ಇಲ್ಲಿಂದ ಹೋಗೋದಿಲ್ಲ ಅಂತ ಹೇಳ್ದ. ಆದರೆ ಇವರು ಯಾರೂ ಅದರ ಬಗ್ಗೆ ಗಮನನೇ ಹರಿಸಲಿಲ್ಲ. ಒಂದು 10 ನಿಮಿಷ ಇದ್ದವನು, ಇಲ್ಲ, ಇದೆಲ್ಲ ಆಗೋ ಮಾತಲ್ಲ, ನನ್ನವಳಿಗೆ ಏನೋ ಒಂದು ಹೇಳ್ತೀನಿ ನಾನು ಅಂತ ಹೇಳಿ ಅವಳನ್ನು ಹೇಗಪ್ಪ ನಾನು ಸಮಾಧಾನ ಮಾಡೋದು ಅಂತ ಮನೆಯತ್ತ ಹೋಗಲು ತಿರುಗಿದ. ಆದರೆ ವಿಧಿ ಅವನ ಹೃದಯವನ್ನು ಕಸಿದಿತ್ತು, ಅಂದರೆ ಹೃದಯಾಘಾತವಾಗಿತ್ತು. ನೋಡ ನೋಡುತ್ತಲೇ ಅವರ ಮನೆ ಮುಂದೆಯೇ ಅವನು ಸತ್ತು ಹೋಗಿದ್ದ. ಅಪ್ಪ ಅಮ್ಮನಿಗೆ ಭಯವಾಯಿತು, ಅಯ್ಯೋ ಎಲ್ಲಿ ನಾವೇ ಹೊಡೆದು ಸಾಯಿಸ್ಬಿಟ್ವಿ ಅಂದ್ಕೊಂಡ್ರು ಅಂತ. ಆದರೆ ಪುಣ್ಯಕ್ಕೆ ಹಾಗಾಗಲಿಲ್ಲ. ತನ್ನ ಗಂಡ ಸತ್ತ ಅನ್ನೋ ವಿಚಾರ ಅವಳಿಗೆ ಗೊತ್ತಾದಾಗ ಮ್ಲಾನವದನಳಾದ್ಲು, ತುಂಬಾ ನೋವಿಗೆ ಒಳಗಾದ್ಲು. ತನ್ನ ಅಪ್ಪ ಅಮ್ಮ ಮತ್ತು ಅಜ್ಜ ಅಜ್ಜಿ ಹೊಡೆದು ಕೊಂದ್ಬಿಟ್ರ ಅವಳಿಗೆ ಒಂದು ಕ್ಷಣ ಅನಿಸಿದ್ದು ಸುಳ್ಳಲ್ಲ. ಓಡಿ ಬಂದ್ಲು. ಯಾವತ್ತು ತನ್ನ ಮನೆಯನ್ನು ಅವರು ಒಪ್ಪೋವರೆಗೂ ತಾನು ಮತ್ತೆ ತುಳಿಯೋದಿಲ್ಲ ಅಂತ ನಿರ್ಧಾರ ಮಾಡಿದ್ಲು. ಆದರೆ ಗಂಡನಿಗೋಸ್ಕರ ಅವಳು ಬಂದಿದ್ಲು. ಅಲ್ಲಿ ಗಂಡ ಸತ್ತು ಮಲಗಿದ್ದ. ಅವನ ಮೈ ತುಂಬ ಗಾಯಗಳಿದ್ದು. ಗೊತ್ತಾಯಿತು ಅವಳಿಗೆ, ಇದು ನೋವಿನಿಂದ ಆಗಿರುವಂತಹ ಸಾವು, ಹೃದಯಾಘಾತಕ್ಕೂ ಮಿಗಿಲಾಗಿ ಮನಸ್ಸಿನಿಂದ ಅವನು ಪಟ್ಟಿರುವ ವೇದನೆಯಿಂದ ಆದಂಥ ಸಾವು ಅಂತ. ಅವಳು ಬೇಕಿದ್ರೆ ಪ್ರಕರಣವನ್ನು ದಾಖಲಿಸಬಹುದಿತ್ತು. ಇಲ್ಲ, ನಾನು ನನ್ನ ಪ್ರೀತಿಸೋ ಗಂಡನ ಕಳ್ಕೊಂಡಿದ್ದೀನಿ, ನನ್ನ ಗಂಡ ಅಂತೂ ನನ್ನಿಂದ ದೂರ ಆಗಿಬಿಟ್ರು, ಆದರೆ ಅವರಿಗೋಸ್ಕರ ಮತ್ತೆ ಇವ್ರನ್ನೆಲ್ಲ ನಾನು ಜೈಲಿಗೆ ಕಳಿಸೋದ? ನಿಜಕ್ಕೂ ಅವರಿಗೆ ಹೃದಯಾಘಾತವೇ ಆಗಿರಬಹುದು. ಈಗ ನಾನಿದನ್ನು ಹೊರಗಿನವರಿಗೆ ಹೇಳಿದ್ರೆ ಅದು ಬೇರೆಯದೇ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡು ಯಾರಿಗೂ ಏನನ್ನೂ ಹೇಳದೆ ಸಹಜ ಸಾವು ಎನ್ನುವಂತೆ ಅಂತ್ಯಕ್ರಿಯೆ ನಡೆದಿತ್ತು. ಅದಾಗಿ 15 ದಿನ ಅಪ್ಪ ಅಮ್ಮ ಮಗಳ ಮನೆಯ ಕಡೆ ಹೋಗಲಿಲ್ಲ, ಮಗಳು ಅಪ್ಪ ಅಮ್ಮನನ್ನು ನೋಡಲು ಬರಲಿಲ್ಲ. ಅವಳು ತುಂಬು ಗರ್ಭಿಣಿ. ಅಮ್ಮನಿಗೆ ಮತ್ತೆ ಮತ್ತೆ ಹೋಗಬೇಕು ಅಂತ ಅನ್ನಿಸ್ತಾ ಇತ್ತು. ಅಪ್ಪನ ಹತ್ರ ಹೇಳ್ತಾ ಇದ್ಲು. ಆದರೆ ಯಾಕೋ ಅಪ್ಪ ಮಾತ್ರ ಕಠಿಣವಾಗಿದ್ದ. ತಾತ ಕೂಡ ತಮ್ಮ ನಿರ್ಧಾರವನ್ನು ಬದಲಿಸಿರಲಿಲ್ಲ. ಒಂದು 15 ದಿನ ಆಯಿತು. ನಿಮ್ಮ ಮಗಳು ಒಂದು ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ ಅಂತ ಪಕ್ಕದ ಮನೆಯವರು ಹೇಳಿದಾಗ ಇವರಿಗೆ ಹಿರಿ ಹಿರಿ ಆನಂದ. ಅಪ್ಪನಿಗೂ ಖುಷಿಯಾಯಿತು. ಆದರೆ ಅದನ್ನು ಹೇಳ್ಕೊಳ್ಳುವಂಥ ಸಮಯ ಅದಾಗಿರಲಿಲ್ಲ ಅಂತ ಸುಮ್ಮನಾಗಿದ್ದ.
ಒಂದು ವಾರ ಆಯಿತು, 10 ದಿನ ಆಯಿತು, 15 ದಿನ ಆಯಿತು, ಮನೆಯಿಂದ ಯಾರೂ ನೋಡೋದಕ್ಕೂ ಹೋಗಲಿಲ್ಲ. ಅವಳಿಗೆ ಒಂದು ಕಡೆ ತನ್ನ ಗಂಡನನ್ನು ಕಳೆದುಕೊಂಡ ನೋವು, ಮತ್ತೊಂದು ಕಡೆ ತವರು ಮನೆ ಕೂಡ ದೂರವಾದಂತಹ ವೇದನೆ, ಜೊತೆಗೆ ಹಸುಗೂಸಿಗೆ ಊಟ ಎಲ್ಲಿ ತರೋದು, ಆಹಾರ ಎಲ್ಲಿ ತರೋದು, ಎದೆಯಲ್ಲಿ ಹಾಲು ಬೇಕಾದರೆ ತಾನು ಕೂಡ ಚೆನ್ನಾಗಿ ತಿನ್ನಬೇಕಲ್ವ, ಎಲ್ಲಿದೆ ನನ್ನ ಗಂಡ ನನ್ನನ್ನು ದೇವತೆಯಂತೆ ನೋಡ್ಕೊಳ್ತಾ ಇದ್ದ, ಆದರೆ ಅವನೇ ಇಲ್ವಲ್ಲ ಇವತ್ತು. ಆ ನೋವಲ್ಲೇ ಅವಳು ಕಣ್ಮುಚ್ಚಿದ್ದಳು. ಕಾಕತಾಳೀಯ ಎನ್ನುವಂತೆ ಅವತ್ತಿಗೆ ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ ಎಲ್ಲರೂ ತಮ್ಮ ಮನಸ್ಸನ್ನು ಬದಲಿಸಿ ಅವಳನ್ನು ಮನೆಗೆ ವಾಪಸ್ಸು ಕರ್ಕೊಂಡು ಹೋಗೋಣ ಅಂತ ಬಂದರು. ಬಾಗಿಲು ತಟ್ಟಿದ್ರು, ತಗಿಲಿಲ್ಲ. ಜೋರಾಗಿ ತಟ್ಟಿದ್ರು, ತಗಿಲಿಲ್ಲ. 3-4 ಸರಿ ತಟ್ಟಿದ ಮೇಲೆ ಅಪ್ಪನಿಗೆ ಏನೋ ಅನುಮಾನ ಬಂತು. ಜೋರಾಗಿ ಬಾಗಿಲನ್ನು ಒದ್ದ. ಒಳಗಡೆ ಹೋಗಿ ನೋಡ್ತಾನೆ, ಮಗಳು ನಿಶ್ಚಲವಾಗಿ ಮಲಗಿಬಿಟ್ಟಿದ್ದಾಳೆ. ಅದನ್ನು ನೋಡಿ ಎದೆ ಎದೆ ಬಡಿದುಕೊಂಡು ಅತ್ರು ಅಮ್ಮ. ಅಯ್ಯೋ, ನಾವೆಂಥ ತಪ್ಪು ಮಾಡಿಬಿಟ್ವಿ, ಅಜ್ಜಿ ಗೋಳಾಡಿದ್ರು. ಅಜ್ಜನ ಕಣ್ಣಲ್ಲಿ ನೀರು. ಛೇ, ತಪ್ಪಾಯಿತು, ನಾನೇನೋ ಮಾಡೋದಕ್ಕೋಗಿ ಅದೇನೋ ಆಗೋಯ್ತಲ್ಲ, ಅಪ್ಪ ಗೋಳಾಡಿದ್ರು. ಆ ಮಗು ಮಾತ್ರ ಅಮ್ಮನ ಕಿರುಬೆರಳನ್ನು ಹಿಡಿದು ಅತ್ತಲೇ ನೋಡುತ್ತಿತ್ತು. ಅಮ್ಮ ತನ್ನಿಂದ ದೂರವಾಗಿದ್ದಾರೆ ಅನ್ನೋದು ಆ ಮಗುವಿಗೆ ಹೇಗೆ ತಾನೇ ಗೊತ್ತಾದೀತು? ಅಮ್ಮ ಆ ಮಗುವನ್ನು ಬಲವಾಗಿ ಆಲಂಗಿಸಿಕೊಂಡ್ರು. ಇಲ್ಲ ಮಗನೇ, ನೀನು ಅನಾಥನಲ್ಲ. ನಾವು ಮಾಡಿದ ತಪ್ಪಿನಿಂದ ಇವತ್ತು ನಿಮ್ಮ ಅಪ್ಪನ್ನೂ ನೀನು ಕಳ್ಕೊಂಡೆ, ನಿಮ್ಮ ಅಮ್ಮನ್ನೂ ನೀನು ಕಳ್ಕೊಂಡೆ. ನಿನ್ನನ್ನು ನಾವು ಖಂಡಿತವಾಗಿಯೂ ಕಳ್ಕೊಳ್ಳಲ್ಲ. ಅವರ ನೆನಪಾಗಿ ನಿನ್ನನ್ನು ನಾವು ಸಾಕ್ತೀವಿ. ನಮ್ಮದು ತಪ್ಪಿದೆ, ಅವರದ್ದು ತಪ್ಪಿದೆ. ಒಂದು ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಮತ್ತೊಂದು ಪ್ರೀತಿಯನ್ನು ಬಲಿ ಕೊಡಬೇಕಾದಂತಹ ದುರಂತ, ದೊಡ್ಡ ನಷ್ಟ ನಮ್ಮಿಬ್ಬರಿಂದಲೂ ಆಗಿದೆ. ಆ ತಪ್ಪು ಮತ್ತೆ ನಾವು ಮಾಡೋದಿಲ್ಲ. ನೀನು ನನಗೆ ಬೇಕು, ನೀನು ನಮಗೆ ಬೇಕು ಅಂತ ಎಲ್ಲರೂ ಆ ಮಗುವನ್ನು ಎತ್ತಿ ಬಾಚಿ ತಬ್ಬಿಕೊಂಡ್ರು. ಅವಳ ಅಂತ್ಯಕ್ರಿಯೆಯನ್ನು ಮುಗಿಸಿ ಮಗುವನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋದರು. ಅಲ್ಲಿ ಸ್ವರ್ಗದಲ್ಲಿ ಆ ಮಗುವನ್ನು ನೋಡ್ತಾ ಇದ್ದ ಅವರಿಬ್ಬರು, ನಾವಂತೂ ಅನಾಥರಾಗಿ ಸತ್ಬಿಟ್ವಿ, ಆದರೆ ನಮ್ಮ ಮಗುವಿಗೆ ಎಲ್ಲ ಸಂಬಂಧಗಳು ಸಿಕ್ದು ಅನ್ನೋ ಖುಷಿಯಲ್ಲಿ ಮುಖದಲ್ಲಿ ಸಂತೋಷ ಏರ್ಪಟ್ಟಿತ್ತು. ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು, ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ನಿಮ್ಮದೇನಾದರೂ ಕಥೆಗಳಿದ್ದರೆ ನಮಗೆ ಕಳಿಸಿ, ಖಂಡಿತವಾಗಿಯೂ ನಾವು ಹಾಕ್ತೀವಿ. ಧನ್ಯವಾದಗಳು.